ಸೋಲ್ಜರ್ ಮಿಸ್ you ಕಣ.
ನಾನು ಅವನನ್ನು ಸಾಕ್ತೀನಿ, ಅವನನ್ನು ಬೆಳೆಸ್ತೀನಿ.
ವೀಡಿಯೋನು ಬೇಡ, ಏನು ಬೇಡ, ಹೋಗಿ ಸುಮ್ಮನೆ.
ಸುಮ್ ಹಂಗಲ್ಲ ಬೇಬಿ, ಇವಾಗ ತಾಳು. ಆ್ಯಕ್ಚುಲಿ ಇವಾಗ ನನಗೇನು ಇಂಟ್ರೆಸ್ಟ್ ಇದೆಯಾ, ಬಟ್ ಎಷ್ಟೋ ಜನರಿಗೆ ಇವಾಗ ಇವಾಗ ನನಗೂ ಕನ್ಫ್ಯೂಷನ್ ಇದೆ, ಅದು ಹೆಂಗೆ ಮದುವೆ ಮಾಡ್ತಾರೆ, ಯಾವ ಥರ ಮದುವೆ ಮಾಡ್ತಾರೆ ಅನ್ನೋ ನನಗೂ ಕಂಪ್ಲೀಟಾಗಿ ಕನ್ಫ್ಯೂಷನ್ ಇದೆ. ಅದಕ್ಕೋಸ್ಕರನೇ ಇವಾಗ ನನಗಿದ್ದ ಇವಾಗ ನಿನಗೆ ಗೊತ್ತಿತ್ತ ಇದ್ರ ಬಗ್ಗೆ?
ಇಲ್ಲ, ಫಸ್ಟ್ ಗೊತ್ತಿರಲಿಲ್ಲ. ಸೊ ಇವ ಇವಾಗಲೇ ಫಸ್ಟ್ ಟೈಮು
ಅಲ್ವಾ, ಅದಕ್ಕೆ ಅಲ್ವಾ ಗೊತ್ತಾಗಿದ್ದು. ಸೊ ಅದಕ್ಕೋಸ್ಕರನೇ ಗಂಡು ಹೆಣ್ಣು ಇಲ್ಲದೆ ಅದು ಹೆಂಗೆ ಮದುವೆ ಮಾಡ್ತಾರೆ ಅನ್ನೋದು, ಸೊ ನನಗೆ ಹೆಂಗೆ ಎಷ್ಟೋ ಜನಕ್ಕೆ ಹಂಗೆ ಕನ್ಫ್ಯೂಷನ್ ಇರುತ್ತೆ ಅನ್ನೋಕ್ಕೋಸ್ಕರನೇ ಒಂದು ವೀಡಿಯೋ ಮಾಡೋಣ ಅನ್ನೋದಕ್ಕೆ ನಂಗೆ ಸ್ವಲ್ಪ ಮನ್ಸು ಬಂದಿದೆ ಅಷ್ಟೇ. ಹಂಗಂತ ನಿಮಗೆ ಫುಲ್ಲು ಖುಷಿಯಾಗಿ ಹೋಗಿ ಅದೇ ಒಂದು ಮದುವೆಗೆ ಹೋಗ್ತಾ ಇದೀವಿ. ಆ್ಯಕ್ಚುಲಿ ಒಂದು ಮದುವೆ, ಎಷ್ಟೋ ಮದುವೆ ಎಲ್ಲರೂ ಖುಷಿಯಾಗಿ ಸಂಭ್ರಮಾಚರಣೆಯಿಂದಾಗ ಸಕ್ಕದಾಗಿ ರೆಡಿಯಾಗಿ ಮಸ್ತಾಗಿ ಮಿಂಚಿಂಗ್ ಮಾಡ್ಕೊಂಡು ಮೇಕಪ್ ಮಾಡ್ಕೊಂಡು ಹೆಂಗೆ ಹೋಗ್ತಾರೆ. ಆದರೆ ಫಾರ್ the first time ಒಂದು ಮದುವೆ ಖುಷಿ ಇಲ್ಲದೆ ಬೇಜಾರಲ್ಲಿ ನಡೆಯುತ್ತಿರೋದನ್ನ ಹೋಗ್ತಾ ಇದೀವಿ.
ನಡೀತಾ ಇರೋದು.
ಬೇಬಿ ಹೇಳಿ ನೀನು ಸ್ವಲ್ಪ, ನಾನೇ ಹೇಳೋಕ್ಕಿಂತ ನೀನು ಸ್ವಲ್ಪ ಹೇಳು, ಯಾ ಯಾರಿದು ಮದುವೆ ಏನು ಅಂತ.
ಅದೇ ಇದು ನಮ್ಮ ಅತ್ತೆ ಮಗಂದು ಮದುವೆ. ಅವನು ಅಮ್ ಅಪ್ಪನ ತಂಗಿ.
ಇವ್ರ ಅತ್ತೆ ಅಂದರೆ ಅಪ್ಪ ಅಪ್ಪನ ತಂಗಿ, ಅಪ್ಪನ ತಂಗಿ ಮಗ. ಎಷ್ಟಿರ್ಬೋದು ಏಜು, ಎಷ್ಟಾಗಿತ್ತು ಏಜು?
ಏನು ಒಂದು ಇಪ್ಪತ್ತೆರಡು ಇರ್ಬೋದು ಅನ್ಸುತ್ತೆ. ಹಾಂ,
ಇಪ್ಪತ್ತೆರಡು ವರ್ಷ ನಿತಿನ್ ಅಂತ. ಆ್ಯಕ್ಚುಲಿ ನಾನು ಅವನ ಸೋಲ್ಜರ್ ಅಂತ ಕರೀತಾ ಇದ್ದೆ. ಆ್ಯಕ್ಚುಲಿ ಅವನು ಆರ್ಮಿಗೆ ಸೇರ್ಬೇಕಂತ ತುಂಬ ಆಸೆ, ಚಿಕ್ಕ ವಯಸ್ಸಿಂದ ತುಂಬಾ ಆಸೆ.
ಚಿಕ್ಕ ಸಿಕ್ಕಾಪಟ್ಟೆ ಆಸೆ ಅದು.
ಸೊ ಸಿಕ್ಕಾಪಟ್ಟೆ ಆಸೆ ಇಟ್ಕೊಂಡವನು, ಸಕ್ಕ ಜಾಲಿ ಪರ್ಸನ್ ಅವನು ಆ್ಯಕ್ಚುಲಿ.
ಜಾಲಿ ಪರ್ಸನ್ ಮಾತ್ರ, ಸಖತ್ ಸಖತ್ ಒಳ್ಳೆಯವನು, ಎಲ್ಲರ ಜೊತೆ ಚೆನ್ನಾಗಿರ್ತಿದ್ದ ಮಾತ್ರ.
ಬಟ್ ಇಪ್ಪತ್ತೆರಡನೇ ವಯಸ್ಸಿಗೆ ಆ್ಯಕ್ಚುಲಿ ತೀರ್ಕೊಂಡ. ಏನಕ್ಕೆ ಅಂತಂದರೆ ಫುಡ್ ಪಾಯ್ಸನ್ ಆಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು. ಅದಾದಮೇಲೆ ಲೋ ಬಿ ಪಿ ಆಗಿ ತೀರ್ಕೊಂಡವನು.
ಅದು ಒಂದು ವರ್ಷ ಆಯಿತು ಆಯಿತು.
ಒಂದು ವರ್ಷ ಆಗಿ ನಾಲ್ಕು ತಿಂಗಳಾಯಿತು.
ಸೊ ಅವನಿಗಿನ್ನೂ ಮದುವೆ ಆಗಿರಲಿಲ್ಲಲ್ಲ, ಸೊ ಹಂಗಾಗಿ ಅವನಿಗೆ ತಮ್ಮನೂ ಇದ್ದಾನೆ.
ಸೊ ಅದು ಅದು ಏನಕ್ಕೆ ಮಾಡ್ತಾರೆ ಅನ್ನೋದನ್ನು ಅದು ಹೋಗ್ತಾ ಹೋಗ್ತಾ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಅದೇ ಇವಾಗ ಇವರು ಅತ್ತೆ ಮಗ ಏನು ತೀರ್ಕೊಂಡಿದಾರಲ್ಲ ನಿತಿನ್ ಅಂತ, ಸೋಲ್ಜರ್ ಅಂತಲೇ ನಾನು ಕರೆಯೋದು. ಸೊ ಆ ಸೋಲ್ಜರ್ ನಿತಿನ್ ತೀರ್ಕೊಂಡಿದಾರಲ್ಲ, ಸೊ ಅವ್ರದ್ದು ಮದುವೆ ಆಗಿರಲಿಲ್ಲ. ಸೊ ಆ ಮದುವೆ ಈಗ ಮಾಡ್ತಾ ಇದ್ದಾರೆ. ಅದು ಯಾವ ಥರ ಮಾಡ್ತಾರೆ ಏನು ಅಂತ ನನಗೂ ಕಂಪ್ಲೀಟಾಗಿ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಬೇಬಿ ನೀನು ಬರಲ್ಲ, ಆ್ಯಕ್ಚುಲಿ ನನ್ನ ವೈಫು ಬರೋಂಗಿಲ್ಲ.
ಹಾಂ,
ಸೊ ಹಾಗಾಗಿ ನಾನು ಹೊರಡ್ತೀನಿ, ಬಾಯ್.
ಬಾಯ್.
ಓಕೆ, ನನ್ನ ಬೇಬಿಗೆ ಬಾಯ್ ಹೇಳಿ ಇವಾಗ ಫಂಕ್ಷನ್ ಇರೋ ಜಾಗಕ್ಕೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನಿಜ ನನಗೂ ತುಂಬಾ ಕ್ಯೂರಿಯಾಸಿಟಿ ಇದೆ, ಯಾವ ಥರ ಇರತ್ತೆ, ಈ ಥರ ಹೆಂಗೆ ಮದುವೆ ಮಾಡ್ತಾರೆ ಅಂತ. ನೋಡೋಣ, ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ. ಆಲ್ರೆಡಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ, ಬ್ಯಾಂಡ್ ಬಾಜಾ ಸೌಂಡ್ ಕೇಳ್ತಿರ್ಬೇಕಲ್ಲ. ಇವನೇ ನಮ್ಮ ಸೋಲ್ಜರ್ ನಿತಿನ್.
ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಆಮೇಲೆ ಹೋಗೋಣ ಅಂತ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ, ದೇವಸ್ಥಾನಕ್ಕೆ ಹೋಗ್ಬಿಡಿ.
ಒಬ್ರಿಗೊಬ್ರು ಎಕ್ಸ್ಚೇಂಜ್ ಮಾಡ್ಕೊಳ್ಳಿ. ಭವಾವಾಜಸ್ಯ ಸಂಗತೆ ಯಾಮಿ. ಈಗ ತುಪ್ಪ ತಗೊಳ್ಳಿ. ಸರ್ವೇಭ್ಯಃ ಸರ್ವ ಸರ್ವೇ ಮಧುಕ್ಷರಂ ಸಿಂಧವಃ. ಅದ್ ನೀವೇ ಹೇಳ್ಬೇಕು.
ಚಿನ್ನದ್ದು ಗಿಡದ ಬಡ್ಡಿಗೆ ಸೇರಿ ಆಮೇಲೆ ಶುಭಾಭ್ಯಂ ಶುಭೇ ಶೋಭನೆ ಮಹೋರ್ತ್ಯಾದ್ಯ ಬ್ರಹ್ಮಣ ದಂಡ ದಂಡಕಾರಣ್ಯ ಗೋದಾವರಿ ನಂದೀಶ್ ನಾಮಧೇಯಸ್ಯ ಒಂದು ಹೂವು ಅಕ್ಷರ ತಗೊಳ್ಳಿ. ಓಂ ಸುಮಗತ್ಯೇಕದಂತ ಶೇಷಂ ಜಲಂ ವಿಸೃಜ್ಯ ಅಧ್ಯಕ್ಷೋಪಾಲಚಂದ್ರೋಗಜ ಶೃಣಿಯಾದಪೆ ವಿದ್ಯಾರಂಭೆ ವಾಯತೆ ಗಂಧಾನಾದಂ ಕೃತ್ವಾ ದೇವಕಾತ್ ಫಲಾಂತರಂ ಗಂಧಾನಾದಂ ಕೃತ್ವಾ ಆಪೋಷ್ಠಾಮಯಾವೋ ಭವತಿ ಅರಂ ಕಪಿಲಾರ್ಘ್ಯ ಸಂಯುಕ್ತಂ ಲೋಕೋಯಂ ಪ್ರದೇ ಕವಿತಾ ದೇವತಾ ದಕ್ಷಿಣಾಂ ಸಮರ್ಪಯಾಮಿ.
ಕೊಟ್ಟಾಯ್ತು ಕೊಟ್ಟ.
ಆರ್ಘ್ಯಂ ದ್ರವಸ್ವ ಸಂಯುಕ್ತಂ ಮನ್ಯಿನಾ ಯೋಗಿತಂ ಮಯಾ ನಿರ್ವಿಘ್ನಂ ಕುರು ಮೇ ದೇವ. ಅವ್ರನ್ನ ಇಲ್ಲಿ ಮುಂದೆ ತಲೆ ಮೇಲೆ ತಲೆ ಮೇಲೆ ಓಂ ಆಪ್ಯಾಯತಮೇ. ಆಮೇಲೆ ನೀವಿಬ್ರು ಅರ್ಶಿನ ಕುಂಕುಮ ಇಟ್ಟು ಅಕ್ಷತೆ ಹಾಕಿದ್ರ ಅಲ್ಲೊಬ್ರು ಮೂಲೆಗೆ ಹೋಗಿ ನಿಂತ್ಕೊಳ್ಳಿ, ಮೂಲೆ ಮೂಲೆಗೆ ಕೆಳಗಿಂದ ತಟ್ಟೆ ಮುಟ್ಟಿಸ್ಕೊ ಬನ್ನಿ. ಅಕ್ಷತೆ ಕೊಡಿ ಎಲ್ಲರಿಗೂ. ಇಲ್ಲಿ ಅಕ್ಷತೆ.
ಸಮರ್ಪಯಾಮಿ.
ಆರು ಗಂಟೆ. ಸೊ ನೋಡಿದ್ರಲ್ಲ ಪ್ರೋಗ್ರಾಮ್ ಎಲ್ಲ ಯಾವ ಥರ ಆಯಿತು ಅಂತ. ಸೊ ಕಂಪ್ಲೀಟ್ ಒಂದು ಅದೇ ಹೇಳೋ ಒಂದು ಗಂಡು ಹೆಣ್ಣು ಇಲ್ಲದೆ ಮದುವೆ ಯಾವ ಥರ ಆಯಿತು ಅಂತ ನೋಡಿದ್ರಲ್ಲ. ಇದು ಏನಕ್ಕೆ ಮಾಡ್ತಾರೆ ಅಂತ ಬೇರೆ ಯಾರ ಹತ್ರನೂ ಕೇಳೋಕ್ಕೋಲ್ಲ. ಆ್ಯಕ್ಚುಲಿ ಅವನು ತುಂಬ ಅಂದರೆ ಅವನು ಪ್ರಾಣಕ್ಕಿಂತ ಹೆಚ್ಚಾಗಿ ತುಂಬಾ ಪ್ರೀತಿಸೋ ಅವ್ರ ಅಮ್ಮನ ಹತ್ರನೇ ಮಾತಾಡೋಣ, ಬೇರೆ ಇನ್ನು ಯಾರ ಹತ್ರನೂ ನಾನು ವೀಡಿಯೋ ತಗೊಳಕ್ಕೆ ಹೋಗಲ್ಲ ನಾನು. ಸೊ ಅವ್ರ ಅಮ್ಮನ ಹತ್ರ ಹೋಗಿ ಕೇಳೋಣ. ಹೇಮತ್ತೆ ಅಂತ, ಹೇಮಾಂಟಿ ಅಂತ ನಾವು ಕರೆಯೋದು ಹೇಮತ್ತೆ ಅವರು. ಸೊ ಅವ್ರ ಪ್ರಾಣ ಒಂಥರ ನಿತಿನ್ಗೆ, ನಮ್ಮ ಸೋಲ್ಜರ್ಗೆ ಏನೋ ಒಂಥರ ಪ್ರಾಣ ಅವರು. ಸೊ ಅವ್ರ ಹತ್ರನೇ ಹೋಗಿ ಕೇಳೋಣ. ಆ್ಯಕ್ಚುಲಿ ಅಲ್ಲಿ ಎಲ್ಲರೂ ಇದ್ದಾರೆ, ಸೊ ಹಾಗಾಗಿ ಅಲ್ಲಿ ಕೇಳೋದು ಬೇಡ ಅಂತ ಸೊ ಅಡುಗೆ ಮನೆಗೆ ಬಂದಿದ್ದೀನಿ. ಅವ್ರನ್ನ ಕರೆಯೋಣ. ಹೇಮತ್ತೆ ಕೆ ಬಂದರು, ಬನ್ನಿ ಇಲ್ಲಿ. ಕೆ ಹೇಮತ್ತೆ ನಮ್ಮ ಸೋಲ್ಜರ್ ನಿತಿನ್ ಅವರ ತಾಯಿ. ಏ ಅತ್ತೆ ಹೇಳಿ ಅಂದೆ, ಇವತ್ತು ಏನೆಲ್ಲ ಆಯ್ತಲ್ಲ ಇದು ಆ್ಯಕ್ಚುಲಿ ಇದು ಮದುವೆನೇ ಆಗಿದ್ದು, ಅದು ಏನಕ್ಕೆ ಮಾಡ್ತಾರೆ?
ಮದುವೆನೇ ಏನಕ್ಕೆ ಮಾಡ್ತಾರೆ ಅಂತ.
ಹಾಂ
ಇದು ಆ್ಯಕ್ಚುಲಿ ಏನಕ್ಕೆ ಮಾಡ್ತಾರೆ ಅಂದರೆ, ಮದುವೆ ಆಗ್ದಲೇ ಮಕ್ಕಳು ಸಹ ಏನಾರು ದೊಡ್ಡವರಾಗಿ ವಯಸ್ಸಿಗೆ ಬಂದಾಗ ಇದಾದಾಗ ಏನಾರು ಹಿಂಗೆ ತೊಂದರೆ ಆಗಿರುತ್ತಲ್ಲ, ಡೆತ್ ಆಗಿರ್ತಾರಲ್ಲ, ಅವ್ರಿಗೆ ವಯಸ್ಸಿಗೆ ಬಂದಾಗ ಅವರಿಗೆ ನೀಟಾಗಿ ನಾವು ಏನು ಶಾಸ್ತ್ರ ಮಾಡಬೇಕು ಅದನ್ನು ಮಾಡಬೇಕು.
ಹಾಂ ಹೌದು,
ಅದನ್ನು ಮಾಡಿದರೆ ಅವ್ರಿಗೊಂದು ಮೋಕ್ಷ ಅಂತ ಸಿಗುತ್ತೆ, ಅನ್ನಕ್ಕೆ ಬರ್ತಾರೆ, ಅವ್ರು ಇಂಡಿಗೆ ಸೇರ್ಕೋತಾರೆ ಅವ್ರ ತಾತ ಅಜ್ಜಿ ಜೊತೆ, ಎಲ್ಲ ನೀಟಾಗಿ ಇದಾಗುತ್ತೆ.
ಓಕೆ,
ಅವ್ರಿಗೂ ಆತ್ಮಕ್ಕೆ ತೃಪ್ತಿ ಆಗುತ್ತೆ, ನಮಗೂ ಸಮಾಧಾನ ಆಗುತ್ತೆ. ಇನ್ನು ಮತ್ತೆ ನಾವು ಮಕ್ಳನ್ನ ಎತ್ಬಿಟ್ಟು ಅಯ್ಯೋ ಆಗೋದಾಯ್ತು ಹೋಗೋದಾಯ್ತು ಅವ್ರ ಹಣೆ ಬರ ಅಂತ ಬಿಟ್ಟರೆ ಅದು ಮುಂದಕ್ಕೆ ಅವ್ರಿಗೂ ತ ಸಮಾಧಾನ ಆಗಲ್ಲ, ನಮಗೂ ಸಮಾಧಾನ ಆಗಲ್ಲ.
ಹಾಂ,
ಅವ್ರ ಆತ್ಮಕ್ಕೂ ತೃಪ್ತಿ ಸಿಗಬೇಕು ಅಂದರೆ ನಾವು ಇದೆಲ್ಲ ಮಾಡಲೇಬೇಕು, ಮದುವೆ ಅಂತ ಮಾಡಲೇಬೇಕು.
ಈ ಥರದೊಂದು ಮದುವೆ ಅಂತ ಮಾಡಬೇಕಾಗತ್ತೆ.
ಅದ್ದೂರಿಯಾಗಿ ಹಂಗೆ ಮಾಡೋದ, ಅದ್ರದ ಅರ್ಧ ಕಾಲಸಿ ಈ ಥರ ಮದುವೆ ಮಾಡೋದು.
ಅಕಸ್ಮಾತಾಗಿ ಇವಾಗ ಏಜಿಗೆ ಬರೋದೇ ಈಗ ಚಿಕ್ಕ ವಯಸ್ಸಲ್ಲೇ ಏನಾದ್ರು ಆ ಥರ ಏನಾರು ಆದರೆ?
ಚಿಕ್ಕ ವಯಸ್ಸಲ್ಲಿ ಏನಾರು ಆದರೆ ಅವರು ಹದಿನೆಂಟು ವರ್ಷ ಮಾಡೋಂಗಿಲ್ಲ. ಹದಿನೆಂಟು ವರ್ಷದ ಮೇಲೆ ಅವರು ಏಜಿಗೆ ಬಂದಂಗೆ ಅವರಿಗೆ ಆಸೆ ಇದು ಎಲ್ಲ ಸ್ಟಾರ್ಟ್ ಆಗುತ್ತೆ.
ಓಕೆ, ಒಟ್ಲಲ್ಲಿ ಗಂಡು ಮಕ್ಕಳು ಏನೇ ಇದ್ರೂ ವಯಸ್ಸಿಗೆ ಬಂದಮೇಲೆ ಮದುವೆ ಅನ್ನೋದು ಮಾಡಲೇಬೇಕು.
ಹ್ಞೂ ಗಂಡು ಮಕ್ಳಿಗೆ ಮಾತ್ರ ಮಾಡೋದು, ವಯಸ್ಸಿಗೆ ಬಂದು ಮಾಡಲೇಬೇಕು. ಗಂಡು ಮಕ್ಳಿಗೆ ಮಾಡಲೇಬೇಕು, ಹೆಣ್ಮಕ್ಳಿಗೆ ಮಾಡಲ್ಲ.
ಓಕೆ, ಇವಾಗ ಇವಾಗ ಮದುವೆ ಎಲ್ಲ ಆಯ್ತಲ್ಲ, ಇವಾಗ ಇವಾಗ ನೆಕ್ಸ್ಟ್ ಏನಾಗುತ್ತೆ, ಏನಾಗ್ಬೋದು ಇದು?
ಹಾಂ, ಇದು ಏನೂ ಆಗಲ್ಲ. ಈಗ ಅವರಿಗೆ ಗಂಡ ಹೆಂಡ್ತಿ ಅಂತ ಒಂದು ಮದುವೆ ಮಾಡಿದರು, ಅವ್ರಿಗೆ ಆತ್ಮತೃಪ್ತಿ ಆಯಿತು, ಸಮಾಧಾನ ಆಯಿತು. ಇನ್ನು ಮುಂದೆ ಅವ್ರ ತಾತ ಅಜ್ಜಿ ಜೊತೆ ಸೇರ್ಕೋತಾರೆ, ಅವರು ಅನ್ನಕ್ಕೆ ಬರ್ತಾರೆ.
ಓಕೆ ಓಕೆ
ಈಗ ಆತ್ಮಗಳು ಅಲ್ಲಿ ಇಲ್ಲಿ ಅಲಿಯೋದ್ಕಿಂತ, ಅನ್ನಕ್ಕೆ ಬೇರೆ ಕಡೆ ಅಲಿಯೋಕ್ಕಿಂತ ನಮ್ಮ ಮನೆಗೆ ನಮ್ಮ ಮಕ್ಕಳು ಬರಬೇಕು, ಅವ್ರ ಆತ್ಮಕ್ಕೆ ತೃಪ್ತಿ ಸಿಗಬೇಕು.
ಹ್ಞೂ ಓಕೆ. ಅದು ಯಾವ್ದಾದ್ರು ಹಬ್ಬ ಇದ್ದಾಗ ಅಥವಾ ಏನಾದ್ರು ಒಂದು ಇದ್ದಾಗ ನೀವೇನು ಇಡ್ತೀರಲ್ಲ ಆವಾಗ ಬರ್ತಾರೆ.
ಹಾಂ, ಹಬ್ಬ ಇದ್ದಾಗ, ಹೌದು, ಹಬ್ಬ ಇದ್ದಾಗ ಮಾಲೆ ಅಮಾವಾಸ್ಯೆ ಅಂತ ಮಾಡ್ತೀವಲ್ವ, ಆವಾಗ ನಾವು ಯಾವಾಗ ಬಟ್ಟೆ ಇಡ್ತೀವಿ ಆವಾಗ ಅವರು ಬಂದು ಇಂಡಿಗೆ ಸೇರ್ಕೋತಾರೆ.
ಹೌದು. ಓಕೆ, ಆ ಥರ.
ಇಂಡಿಗೆ ಸೇರ್ಕೋತಾರೆ, ಎಲ್ಲ ಅವ್ರಿಗೂ ಅನುಕೂಲ ಆಗುತ್ತೆ, ನಮಗೂ ಅನುಕೂಲ ಆಗುತ್ತೆ. ಯಶಸ್ಸು ಏಳಿಗೆ ಎಲ್ಲದರಲ್ಲೂ ಒಳ್ಳೇದು ಸಿಕ್ಕುತ್ತೆ, ಒಳ್ಳೆಯದಾಗುತ್ತೆ.
ಯಾಕೆಂದರೆ ನನ್ನ ಲೈಫಲ್ಲಿ ನಾನು ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ಥರ ಒಂದು ಮದುವೆನ.
ಹೌದಾ? ಇಲ್ಲ, ನಮ್ಮ ಸಂಪ್ರದಾಯದಲ್ಲಿ ಇದೆ, ಇದು ಮಾಡಲೇಬೇಕು.
ಓಕೆ, ಮಾಡಲೇಬೇಕು, ಮಾಡಲ್ಲ.
ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡಲ್ಲ. ಆದರೆ ನಾವು ಜನ್ಮ ಕೊಟ್ಟು ಮಕ್ಳಿಗೆ ಹಿಂಗೆ ಆಯ್ತಲ್ಲ ಅಂತ ಅಷ್ಟಕ್ಕೆ ಸುಮ್ಮನೆ ಇರಬಾರ್ದು. ತಂದೆ ತಾಯಿ ಆದವರು ಮಾಡಬೇಕು.
ಹಾಂ,
ಅವರು ಒಂದು ಮೋಕ್ಷ ಅಂತ ಅವ್ರಿಗೆ ಕೊಡಬೇಕು. ಅವ್ರಿಗೆ ಕೊಟ್ಟರೆ ಒಂದು ಸಮಾಧಾನ, ಒಂದು ಇದು ಎಲ್ಲ ಸಿಕ್ಕುತ್ತೆ, ಒಳ್ಳೆಯದಾಗುತ್ತೆ ಅಂತ ಒಂದು ಇದಕ್ಕೆ ಇದೊಂದು ಶಾಸ್ತ್ರ ಮಾಡಬೇಕು.
ಓಕೆ. ಓ, ಸೊ ನೋಡಿದ್ರಲ್ಲ ಯಾವ ಥರ ಮಾಡ್ತಾರೆ ಅಂತ. ಮತ್ತು ನಿತಿನ್ ನಿಮ್ಮ ಮಗ ಅಂದ ತಕ್ಷಣ ನೆನಪಾಗೋದು ನಿಮಗೆ.
ಹಾಂ ಹಾಂ ಅಯ್ಯೋ, ತುಂಬ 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 ಅಂದರೆ ಹೇಳೋಕ್ಕಾಗದೇ ಇರೋಷ್ಟು ಕಣಪ್ಪ.
ಎಷ್ಟು ಮಿಸ್ ಮಾಡ್ಕೊಳ್ತಿದ್ದೀರಾ? ತುಂಬ ಮಿಸ್ ಮಾಡ್ಕೊತೀರ.
ಅಯ್ಯೋ, ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ನಿಜವಾಗ್ಲೂ.
ಯಾವುದಾದ್ರು ಒಂದೇ ಒಂದು ಕ್ಷಣ ತುಂಬ ನೆನಪಾಗೋದು ಅವನ ಜೊತೆ ಕಳೆದಿದ್ದಂದ್ರೆ ಯಾವುದಾದ್ರು ಒಂದು ಹೇಳಿ.
ಅಯ್ಯೋ ದ ಅಂಥದ್ದು ಒಂದು ಕ್ಷಣನೂ ನನಗೆ ಕಳೀದಿರೋ ಸಮಯನೇ ಇಲ್ಲ.
ಇಲ್ಲ ಅಲ್ಲ?
ಪ್ರತಿಯೊಂದು ಕ್ಷಣದಲ್ಲೂ ನನ್ನ ಅಮ್ಮ, ಫ್ರೆಂಡು, ಅವನಿಗೆಲ್ಲ ನಾನೇ ಫುಲ್ಲು.
ಹೌದು
ಏನು ಎನಿ ಒಂದು ಯಾವುದ್ರಲ್ಲಾದರೂ ಅಮ್ಮ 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 ಅಂದರೆ ತಾಯಿ, ತಾಯಿ ಅಂದರೆ ದೇವರು.
ಹೌದು, ಭಯಂಕರ.
ಅವನಿಗೆ ದೇವರು ಬಿಟ್ಟರೆ ಇನ್ನು ಅಮ್ಮ ಬಿಟ್ಟರೆ ದೇವರೇ ಇಲ್ಲ. ಯಾವ ದೇವಸ್ಥಾನಕ್ಕೆ ಹೋದರೂ ಅಮ್ಮ ನೀನೇ ನನ್ನ ದೇವರು, ನೀನು ಬೇಡ್ಕ, ನೀನೇ ಬೇಡ್ಕ ಅಂತ ನಾನು.
ಹ್ಞೂ.
ಅಷ್ಟು ದೇವರು, ಅಷ್ಟು ಪ್ರೀತಿ ಕೊಟ್ಟು ಹೋಗಿದ್ದಾನೆ ನನ್ನ ಮಗ. ಏಳೇಳು ಜನ್ಮಕ್ಕಾಗಷ್ಟು ಪ್ರೀತಿ ಕೊಟ್ಟಿದ್ದಾನೆ.
ಈಗ ಆ್ಯಕ್ಚುಲಿ ಅವನು ಹೋಗಿ ಎಷ್ಟು ವರ್ಷ? ಒಂದು ವರ್ಷ ನಾಲ್ಕು ತಿಂಗಳಾಯಿತು.
ಒಂದು ವರ್ಷದ ನಾಲ್ಕು ತಿಂಗಳಾಯ್ತು. ಹಾಂ, ಅಯ್ಯೋ, ಒಂದು ದಿನ ಒಂದು ಕ್ಷಣನೂ ಅವ್ನು ನೆನೆಸ್ಕೊಳ್ದರೆ ಇದೇ ಇಲ್ಲ, ಕ್ಷಣನೇ ಇಲ್ಲ.
ಒಂದು ದಿನನೂ ಇಲ್ಲ ಅಲ್ಲ?
ಎನಿ ಟೈಮು ಅವನು ಕಣ್ಣಿಗೊಂದು ಕಾಣಿಸ್ತಾ ಇಲ್ಲ.
ಹೌದು.
ಅವ್ರು ನಮಗೆ ಶಕ್ತಿ, ಸ್ಫೂರ್ತಿ, ಧೈರ್ಯ ಎಲ್ಲ ಅವ್ರು ನಮ್ಮ ಬೆನ್ನಿನಗಡೆ ಇದ್ದು ನಮ್ಮನ್ನು ಕಾಪಾಡ್ಕೊಂಡು ಹೋಯ್ತಾವ್ನೆ.
ಏನು ಗೊತ್ತಾ, ಇದು ಒಂದು ವರ್ಷದಲ್ಲಿ ಇನ್ನು ಹತ್ತು ವರ್ಷ ಹೋದ್ರು ನಾವು ಎದುರುಗಡೆಯಿಂದ ಖುಷಿಯಾಗಿರ್ಬೋದು, ಬಟ್ ಒಳಗೆ ಮನ್ಸಲ್ಲಿ ಬೇಜಾರು ನೋವು ಇದ್ದೇ ಇರತ್ತಲ್ಲ.
ಹ್ಞೂ, ಹತ್ತು ವರ್ಷ ಇಲ್ಲ, ಅದು ಹೆತ್ತವರಿಗೆ ನಮ್ಮ ಉಸಿರು ಇರೋ ತನಕನೂ ಆ ದುಃಖ, ಪುತ್ರ ಶೋಕ ನಿರಂತರಂ ಅಂತ ಇದ್ದೇ ಇರುತ್ತೆ.
ಹಾಂ ಹಾಂ.
ಏನು ಮಾಡಿದರೂ ಅದು ಕಡಿಮೆ ಆಗಲ್ಲ. ಆತ್ಮದಲ್ಲಿ ಕರಿತಾನೇ ಇರುತ್ತೆ, ನೋಡ್ತಾನೆ ಇರುತ್ತೆ.
ಸೊ
ಪ್ರತಿಯೊಂದು ಕ್ಷಣದಲ್ಲಿ ನಾವು ಎಲ್ಲಿ ನೋಡಿದ್ರು ಅವನು ಇದ್ದೇ ಇರ್ತಾನೆ. ಯಾವ ಮಕ್ಕಳು ನೋಡಿದ್ರು ಆ ಮಕ್ಳಲ್ಲಿ ಕಾಣಿಸ್ತಾನೆ. ಎಲ್ಲ ಥರ ಇದ್ದು ಇದ್ದೇ ಇರ್ತಾನೆ. ನಮಗೂ ಒಂಥರ ಸಖತ್ ಮಿಸ್ ಮಾಡ್ಕೊಂಡ್ವಲ್ಲ ಅಂತ ದುಃಖ ಆಗುತ್ತೆ. ಏನು ಹಣೆ ಬರ, ವಿಧಿ ಬರ, ಇಲ್ಲ ನಾವು ತಂದಿದ್ದ ಕರ್ಮನೋ ಫಲನೋ ಗೊತ್ತಿಲ್ಲ ಕಣಪ್ಪ.
ಹಾಂ, ಸರಿ, ಬೇಜಾರು ಬೇಜಾರು ಮಾಡ್ಕೊಬೇಡಿ, ಏನೆಲ್ಲ ನೋಡೋಣ. ಈಗ ನಿಮ್ಮ ಮಗ ನಿಮ್ಮನ್ನು ನೋಡ್ತಿದ್ರೆ ಏ ಏನಾದರೂ ಒಂದು ಹೇಳಿ ನಿಮ್ಮ ಮಗಂಗೆ, ಏನಾದರೂ ಒಂದು ಮಾತು ಹೇಳಿ.
ನೋಡ್ತಾ ಇರ್ತಾನೆ, ಮಗನೇ I so much I miss you, I lot. ತುಂಬ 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 ಮಿಸ್ ಮಾಡ್ಕೊತಾ ಇದ್ದೀನಿ ಮಗನೇ. ಅವನು ಅಷ್ಟೇ ಅಮ್ಮ ಅಂತ ನನ್ನ ಮೈಯೆಲ್ಲ ಜುಮ್ ಅಂತ ಇದೆ, ಅಮ್ಮ ಅಂತ ಇಲ್ಲ ನೋಡ್ತಾ ಇದ್ದಾನೆ, ಇದ್ದಾನೆ, ಖುಷಿಯಾಗಿದ್ದಾನೆ, ಪ್ರೀತಿಯಿಂದ ಇದ್ದಾನೆ.
ಅವನು ಅವನು ಈಗಲೂ ನೋಡ್ತಾ ಇರ್ತಾನೆ ಅವನು
ಕಣ್ಣೆದ್ರಿಗೆ ಇಲ್ವಲ್ಲ ಅನ್ನೋ ಒಂದು ಸಂಕಟ ಬಿಟ್ರೆ ಅವನ ಜೊತೆಲಿ ನಮ್ಮ ಜೊತೆ ಸದಾ ಇರ್ತಾನೆ, ಮುಂದೆನೂ ಇರ್ತಾನೆ ಇರ್ತಾನೆ.
ಅಷ್ಟೇ
ಮತ್ತಿನ್ನೂ ಒಂದು ಅವನೇ ನನ್ನ ಮೊಮ್ಮಗನ ರೂಪದಲ್ಲಿ ಹುಟ್ಟಿ ಬರ್ತಾನೆ.
ಬರ್ತಾನೆ.
ನಾನು ಅವನನ್ನು ಸಾಕ್ತೀನಿ, ಅವನನ್ನು ಬೆಳೆಸ್ತೀನಿ, ಅವನನ್ನು ಮತ್ತೆ ಈಗ ಏನು ಅವನ ಆಸೆ ಇದೆಯೋ ಅದನ್ನೆಲ್ಲ ಅವ್ನು ನನ್ನ ಮೊಮ್ಮಗನ ರೂಪದಲ್ಲಿ ಬರ್ತಾನೆ. ನಾನು ಮತ್ತೆ ಎಲ್ಲ ತೀರಿಸ್ಬಿಟ್ಟೆ, ನನಗೆ ದೇವ್ರ ಸಾವು ಕೊಡೋದು.
ಓ, ಅವ್ನ ಅವನ ತಮ್ಮಂಗೀಗ ಬೆನ್ನೆಲುಬಾಗಿ ನಿಂತಿರೋದೇ ಅವನೀಗ.
ಹ್ಞೂ, ಬೆನ್ನೆಲುಬಾಗಿ ನಿಂತಿದ್ದಾನೆ ನಿಂತಿದ್ದಾನೆ ಹೇಳಿದ್ದಾನೆ ತಮ್ಮನ ರಾಜನ ಥರ ಬೆಳೆಸ್ತೀನಿ ಅಂತ, ಹಂಗೆ ಬೆಳೆಸ್ತಾ ಇದ್ದಾನೆ.
ಹ್ಞೂ, ಹಾಂ,
ಹೋಗ್ಬೇಕಾದ್ರೆ ಏನೂ ತೊಂದರೆ ಆಗಲ್ಲ ಅಂತಲೂ ಬರ್ಕೊಟ್ಟೋಗಿದ್ದಾನೆ.
ಹೌದು.
ಅದೇ ಥರ ತೊಂದರೆ ಆಗದೇ ಇರೋಂಗೆ ಎಲ್ಲ ಕಡೆಯಿಂದನೂ ಕಾಪಾಡ್ಕೊಂಡು ಹೋಯ್ತಾವನೆ, ಎಲ್ಲ ಮಾಡ್ಕೊಂಡು ಹೋಯ್ತಾನೆ. ನನ್ನ ಪಾಲಿನ ದೇವರು ಪರಮಾತ್ಮ ಎಲ್ಲ ನನ್ನ ಮಗನೇ. ಈಗ
ಸರಿ ಆಂಟಿ. ಸೊ ನೋಡಿದ್ರಲ್ಲ ಯಾವ ಥರ ತಾಯಿ ಮಾತುಗಳು ಹೆಂಗಿದೆ ಅಂತ. Okay, thank you. Actually ಇದು ನಿತಿನ್ ಕೊನೆ ಟೈಮಲ್ಲಿ ಬರ್ದಿರೋದು ಇದು, ತೊಂದರೆ ಏನೂ ಆಗಲ್ಲ ಅಂತ.
ತೊಂದರೆ ಏನೂ ಆಗಲ್ಲ ಅಂತ. ಆಸ್ಪತ್ರೆ.
ಸೊ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ನೋಡಿದ್ರಲ್ಲ ಯಾವ ಥರ ಎಲ್ಲ ಆಯಿತು ಪ್ರೋಗ್ರಾಮು, ಮೇ ಮದುವೆ ಹೆಂಗೆಲ್ಲ ನಡೀತು, ಯಾವ ಥರ ಎಲ್ಲ ಮದುವೆ ನಡೀತು ಅಂತ ನೋಡಿದ್ರಲ್ಲ. ಕೊನೆಯದಾಗಿ ಅವ್ರ ಅಮ್ಮನ ಜೊತೆ ಮಾತಾಡ್ಬೇಕಾದ್ರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನನಗಂತೂ. ಎಲ್ಲ ನಾರ್ಮಲಾಗೇ ಹೋಗ್ತಾಯಿತ್ತು, ಆದರೆ ಕೊನೆಗೆ ಅವ ಕೊನೆಗೆ ಅವ್ರಮ್ಮ ಮಿಸ್ you ಮಗನೇ ಅಂತ ಹೇಳಿದ್ರಲ್ಲ, ಏನೋ ಒಂಥರ ಅದು ಸಿಕ್ಕಾಪಟ್ಟೆ ನನಗೂ ಏನೋ ಒಂಥರ ಸಖತ್ತು ಬೇಜಾರಾಯಿತು. ಪ್ರತಿಯೊಬ್ಬರೂ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ನಿತಿನ್ನ, ಸೋಲ್ಜರ್ನ. ಎಲ್ಲರೂ ಇವಾಗ ಹತ್ರ ಹತ್ರ ಒಂದು ವರ್ಷ ಒಂದು ವರ್ಷ ಆಗಿ ನಾಲ್ಕು ತಿಂಗಳಾಗ್ತಾ ಬಂತು ಅವ್ನು ತೀರೋಗಿ. ಹೆಂಗೆ ಯಾವ ಥರ ಅಂತಂದರೆ ಎಲ್ಲರೂ ಖುಷಿ ಖುಷಿಯಾಗಿರ್ತಾರೆ, ಅವ್ರವ್ರ ಲೈಫ್ ನೋಡ್ಕೊಂಡು ಹೋಗ್ತಾ ಇರ್ತಾರೆ, ನಾರ್ಮಲಾಗಿ ಹೋಗ್ತಾ ಇರುತ್ತೆ ಜೀವನ. ಬಟ್ ಅವನ್ನ ನೆನಪಾದ ತಕ್ಷಣನೇ ಆಗೋ ಬೇಜಾರೇ ಬೇರೆ. ಸೊ ಅದರಲ್ಲೂ ಅವ್ರ ಫ್ಯಾಮಿಲಿ ಅವರಿಗಂತೂ ಪ್ರತಿ ದಿನಾನೂ ಅವ್ರು ಆ್ಯಕ್ಚುಲಿ ನೆನೆಸ್ಕೊಳ್ಳೋದಿರೋ ಕ್ಷಣನೇ ಇರಲ್ಲ. ಅವ್ರ ಅಮ್ಮನೂ ಹೇಳಿದ್ರಲ್ಲ. ಸೊ ಪ್ರತಿಯೊಬ್ಬರೂ ಮಿಸ್ ಮಾಡ್ಕೊತಾ ಇದ್ದಾರೆ. ನಾನು ಅಷ್ಟೇ, ನಾನು ಜಾಸ್ತಿ ಅವನ ಜೊತೆ ಒಡನಾಟ ಇಲ್ಲದೇ ಇದ್ರೂ ನನಗೆ ಅವ್ನು ಸಿಕ್ಕಿದಾಗೆಲ್ಲ ಏ ಸೋಲ್ಜರ್ ಸೋಲ್ಜರ್ ನೀ ಸೋಲ್ಜರ್ ಆಗ್ಬೇಕಣೋ, ಯಾಕಂದ್ರೆ ಅವ್ನಿಗೆ ಸಿಕ್ಕಾಪಟ್ಟೆ ಆಸೆ ಇತ್ತು. ಅವನೇ ನನ್ನ ಹತ್ರ ಒಂದ್ಸಲ ಹೇಳಿದ್ದ, ಅವನನ್ನ ಸೋಲ್ಜರ್ ಅಂತ ಕರೆಯೋದು ನಾನು ಒಬ್ಬನೇ ಅಂತ. ಸೊ ಹಾಗಾಗಿ ಸೋಲ್ಜರ್ ಮಿಸ್ you ಕಣೋ, soldier Nitin miss you. So so ನೋಡಿದ್ರಲ್ಲ, ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ನನಗೂ ಈ ಈ ವಿಡಿಯೋ ಮಾಡೋಕ್ಕೆ ನನಗೆ ಅಷ್ಟು ಇಂಟ್ರೆಸ್ಟು ಇರಲಿಲ್ಲ, ನಂಗೆ ಮನಸ್ಸು ಇರಲಿಲ್ಲ. ಬಟ್ ಏನಕ್ಕೆ ನಾನು ವೀಡಿಯೋ ಮಾಡ್ದೆ ಅಂದರೆ ಸ್ಟಾರ್ಟಿಂಗೇ ಹೇಳ್ದಂಗೆ ಏನು ಅಂದರೆ ಇದ್ರ ಬಗ್ಗೆ ಎಷ್ಟೋ ಜನರಿಗೆ ಗೊತ್ತಿಲ್ಲ, ಎಷ್ಟೋ ಜನರಿಗೆ ನನಗೂ ಗೊತ್ತೇ ಇರಲಿಲ್ಲ ಇದ್ರ ಬಗ್ಗೆ. ಈ ಥರನೂ ಮದುವೆ ಮಾಡ್ತಾರ, ಗಂಡು ಹೆಣ್ಣು ಇಲ್ಲದೆ ಅದು ಹೆಂಗೆ ಮದುವೆ ಮಾಡ್ತಾರೆ ಅಂತ. ಸೊ ಅದನ್ನ ತಲೆಯಲ್ಲಿ ಇಟ್ಕೊಂಡೆ ಓಕೆ ಒಂದು ಮಾಡೋಣ, ಎಷ್ಟೋ ಜನರಿಗೆ ಗೊತ್ತಿಲ್ಲದೆ ಇರೋದು ಗೊತ್ತಾಗಲಿ. ಸೊ ಯಾರ್ಯಾರಿಗೆ ಇದ್ರ ಬಗ್ಗೆ ಗೊತ್ತಿತ್ತು ಕಮೆಂಟ್ ಮಾಡಿ, ಹಾಗೆ ಯಾರ್ಯಾರಿಗೆ ಗೊತ್ತಿರಲಿಲ್ಲ ಅನ್ನೋದುವೇ ಕಮೆಂಟ್ ಮಾಡಿ. ಸೊ ನೋಡಿದ್ರಲ್ಲ, I think complete ಪೂರ್ತಿ ಶಾಸ್ತ್ರಬದ್ಧವಾಗಿ ನಾನು ವೀಡಿಯೋ ತೋರಿಸೋದಿದ್ರು ಒಂದು ಎಷ್ಟಾಗುತ್ತೆ ನನ್ನ ಕೈಲಿ ಅಷ್ಟು ವೀಡಿಯೋ ಕ್ಯಾಪ್ಚರ್ನ ಮಾಡಿ ತೋರಿಸಿದ್ದೀನಿ. ಇನ್ನೇನಿಲ್ಲ. ಸೊ ಇಷ್ಟೇ ನನ್ನ ವೀಡಿಯೋ, ಇವತ್ತಿದ್ದು ವೀಡಿಯೋ. ಇವತ್ತು ಈ ಥರ ಎಲ್ಲ ಆಯಿತು. ಸೊ ತೋರಿಸ್ಬೇಕಂತ ಇತ್ತು, ಸೊ ನಾನು ವೀಡಿಯೋ ಮಾಡಿ ತೋರಿಸಿದ್ದೀನಿ. ಇಲ್ಲಿಗೆ ಮುಕ್ತಾಯ. ಸೊ ಇದೇ ಥರ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪ್ ಸಪೋರ್ಟ್ ಮಾಡೋದು ನಮ್ಮ ಮರೆಯೋಕ್ಕೆ ಹೋಗ್ಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಇದೇ ಥರ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡ್ತಾರೆ. Thank you so much. ಮಳೆ ಬರ್ತಾ ಇದೆ, ಟಾಟಾ, ಬಾಯ್ ಬಾಯ್.